ನಾಗರಾಜ್ ಬೋಳು ಶೆಟ್ಟಿ ಅಂತ ಫರ್ದಾಬಾದ ಇದು ನಂದು ಹೋದ ನವೆಂಬರಿಗೆ ಶುಗರ್ ಕ್ಲೇಮ್ ಪ್ಲಾಂಟೇಶನ್ ಆಗಿತ್ತು ಖುಬಾಸ್ ಆಯಿಲ್ ಕಂಡೀಷ್ನರ್ ಹಾಕಿದ್ದೀವಿ ಅವ್ರು ಎಷ್ಟು ಡೋಸ್ ಅಂದ್ರೆ ಅದು ಅರ್ಧ ಡೋಸೇ ಹಾಕಿದ್ದೀವಿ ಬಟ್ ಅಂದ್ರೆ ಭೀ ಔಟ್ಪುಟ್ ಸೂಪರ್ ಬಂದಿದೆ ಮೂವತ್ತು ಗಣಕಿ ತಳಗ ಒಂದು ಭೀ ಹಾಬಿಲ್ಲ ನಾನು ಓಕೆ ನೀವು ನೋಡ್ಬೋದು ಇದು ಇದೇನಾಗಿದೆ ಎಲ್ಲರ್ಕ ಸಣ್ಣ ಲೀಸ್ಟ್ ಇದ್ದಿದೆ ಇದೆ ಒಳಗಡೆ ಇನ್ನೂ ಭಾಳ ದಮ್ಮಂದಿದೆ ಇನ್ನೂ ಭಾಳ ಉದ್ದಂದಿದೆ ಸೊ ನಾ ಎಲ್ಲರಿಗೆ ಹೇಳ್ತೀನಿ ಸುಬಾಸ್ ಆಯಿಲ್ ಕಂಡೀಷ್ನರ್ ಯೂಸ್ ಮಾಡಿರಿ ಿ ಉಳಿತ ಮತ್ತೆ ಜಮೀನಿದೆ ಎಲ್ಲ ಟೈಪ್ ಆಗಿದೆ ಸಾಫ್ಟ್ ಆಗಿದೆ ಸೊ ಇದು ಯೂಸ್ ಮಾಡ್ರಿ ತುಂಬ ರಿಸಲ್ಟ್ ಅದಕ್ಕೆ ಬಹಳಷ್ಟು ಮಂದಿಗೆ ಕುಟ್ಟಿದ್ದೀನಿ ಎಲೆಲ್ ಕುಟ್ಟಿದ್ದೀನಿ ಹತ್ತು ದಿನದಲ್ಲಿ ಏಳು ದಿನ ಹಿಡ್ದು ಹತ್ತು ದಿನದಲ್ಲೇ ಕಣ್ಣು ಏನದ ಮೊಳಕೆ ಹೊಡೆದು ಹೊರಗೆ ಹೊಂಟಿದ್ದಾವೆ ಫಸ್ಟ್ ಕ್ಲಾಸ್ ಪ್ರಾಡಕ್ಟ್ ಅದ ನೀವು ಕಂಡೀಶ್ ಸೂಪರ್ ಡಾರ್ಕ್ ಗ್ರೀನ್ ಒಳ್ಳೆ ಹಸಿರು ಎಲೆಗಳು ಖುಬ ಸಾಯಿಲ್ ಕಂಡೀಷ್ನರ್ ಹಾಕಿದ ಮೇಲೆ ಮತ್ತೇನೂ ಹಾಕಿಲ್ಲ ಏನೂ ಸ್ಪ್ರೇ ಮಾಡಿಲ್ಲ ಇನ್ನೂವರೆಗೂ ಗೋಕೃಪಾ ಅಮೃತ ಎರಡು ಬ್ಯಾರಲ್ ಕೊಟ್ಟಿದೆ ಓಕೆ ಇಲ್ಲಿ ನೋಡಿರಿ ಕ್ವಾಲಿಟಿ ಕಬ್ಬಿಂದು ಕ್ವಾಲಿಟಿ ನೋಡಿ ಗಣಕಿ ಆಲ್ಮೋಸ್ಟ್ ಕೈಯಟ್ಟಿದೆ ಹೀಗೆ ಸಣ್ಣದಿದ್ದಾಗೆ ಹೌದಾ ಈಗ ಮಳೆ ಎಲ್ಲ ಸರಿಯಾಗಿ ಬಂತಂದ್ರೆ ಇದರ ಡಬಲ್ ಸೈಜ್ ಬರುತ್ತೆ ಗುಡ್ ಕ್ವಾಲಿಟಿ ನೋ ಡಿಸೀಸ್ ಡಾರ್ಕ್ ಗ್ರೀನ್ ಎಲಿಗಳು ಹಾರದ ನನ್ನ ತಾಯಿ ಭೂದೇವಿ ನಿನ್ನ ಪ್ರಾರ್ಥಿಸುತ್ತೇನೆ ನಿನ್ನ ಮನಲ್ಲಿ ಜೀವನ ನಿನ್ನ ಮಣ್ಣಿನಲ್ಲಿ ನಮ್ಮ ಜೀವನ ನೆಲೆಸಿದೆ ನಿನ್ನ ಕರಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ ನಾವು ಸಾವಯವ ಕೃಷಿಕರು ಸಾವಯವ ನಮ್ಮ ಪ್ರಾರ್ಥನೆ ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ ನಮ್ಮ ಭೂತಾಯಿ ಮರೆತಿಲ್ಲ ಖೂಬ ಸಹಿ ಕಂಡೀಷನ ಎಲ್ಲ ನಗು ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಪರಿವರ್ತಿತವಾಗಿರುವ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ ವಿಸ್ತೃತ ಜೀವಿತಾವಧಿ ಹೊಂದಿದೆ ದೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೋತೆಯಲ್ಲಿಯೂ ತಾಪಮಾನ ಹೆಚ್ಚಾದರೂ ിരു ചൈതന്യൂ ജീവധാരലൂ പേരുപേര സംപർക്കൊര ഹര നീരു ഹര സസിക ഹാന പരിണമകളില്ല ആരോഗ്യകര മണ്ണു ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ಆರೋಗ್ಯಕರ வாமே ரொள்ளுவாம சை கண்டிஷன யாதே மண்ணு நீரு அதுவா ஹவான்க்கே சூத்த எல்லாம் வெச்ச பரிணாமி சாவய கிருஷி பேரையே கொப்பரில்

ನೈಸರ್ಗಿಕ ಕಿಪುರೋಗ ತಡೆಗಟ್ಟುವ ಸಹಾಯಕ ಇದಕ್ಕೆ ಜೊತೆಯಾಗಿ ಕಿಪ್ರೋಗ ತಡೆಯಲು ಒಡನಾಡಿ ಸಸ್ಯಗಳನ್ನು ಬಳಸಿ ಈ ಪರಿಸರ ನಮ್ಮ ಸ್ನೇಹಿತ ನಮ್ಮ ಪೂರ್ವಜರ ಬುದ್ಧಿವಂತಿಕೆ ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಳಸುವುದು ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನುಕಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ ಆರೋಗ್ಯಕರ ಆಹಾರ ಬೆಳೆಯಲಿ